tulu ಬಾಂಧವೆರೆಗ್ ಎನ್ನ ಮೋಕೆದ ಎಡ್ಡೆಪ್ಪು. ಇನಿ tulunadu ದ ಅಮರ್ ಬೊಳ್ಳಿಲು ಆಯಿನ ಕೋಟಿ ಚೆನ್ನಯೆರ್ನ ಕತೆ ಕೇನುಗ. ಕೋಟಿ ಚೆನ್ನಯೆರ್ ನ್ಯಾಯೊಗು ತಿಗಲೆಡ್ ಸಾದಿ ಕೊರ್ದು ಅನ್ಯಾಯೊಗು ಸುರಿಯಡ್ ಸಾದಿ ತೋಜಪಾಯಿನ ವೀರೆರ್. ದುಂಬುದ ಕಾಲದ ಮಿತ್ತ ಜಾತಿ ತಿರ್ತ ಜಾತಿ ಅಂತರದ ವಿರುದ್ಧ ಸ್ವರ ದೆರ್ತ್ ಲಕ್ದ್ ಉಂತಿನ ವೀರ ಪುರುಷೆರ್ ಕೋಟಿ ಚೆನ್ನಯೆರ್. ದೇಯಿ ಬೈದೆತಿ ಬೊಕ್ಕ ಕಾಂತ ಬೈದನ ಅಮರ್ ಜೋಕುಲು ಕೋಟಿ ಚೆನ್ನಯೆರ್. ಪದಿನಾಜಿ ದಿನದ ಪೆದಿಮೆದಿ ದೇಯಿ ಬೈದೆತಿ ತಾರೆದ ಮಡಲ್ ಬೂರ್ದು ಕಾಯ ಬುಡ್ದು ಮಾಯಗ್ ಸೇರಿಯೆರ್. ಅಪ್ಪೆ ಅಮ್ಮೆ ದಾಂತಿನ ಜೋಕುಲೆನ್ ಪೆರುಮಲ ಬಲ್ಲಾರೆರ್ ಸಾಂಕಿಯೆರ್. ಒಂತೆ ಸಮಯ ಬುಡ್ದು ತಮ್ಮಲೆ ಸಾಯನ ಬೈದೆರ್ಲೆನ ಕೈಕ್ ಕೊರ್ದು ನನರ್ದ್ ಮಿತ್ತ್ ಈ ಬಾಲೆನ್ ಸಾಂಕುನ ಜವಾಬ್ದಾರಿ ನಿನ್ನವು ಪಂದ್ ಪಂಡೆರ್. ಕರ್ಚಿಗ್ ಪನವು ಪೇರ್ಗ್ ಪೆತ್ತನ್ ಕೊರ್ದು ಜೋಕುಲೆನ ಕೈಟ್ ಬಂಟ ಕತ್ತಿಲೆನ್ ಕೊರಿಯೆರ್. ಸಾಯನ ಬೈದೆರ್ ಜೋಕುಲೆನ್ ಬಲತ್ತ ಎಡತ್ತ ಪುಗ್ಗೆಲ್ಡ್ ಕುಲ್ಲದ್ ಏರಾಜ ಬರ್ಕೆಗ್ ಪಿದಡುವೆರ್. ಸಾದಿಡ್ ಬುದ್ಧಿವಂತೆ ಸಿಕ್ದ್ ದಾನೆ ಸಾಯನ ಬೈದ ಉಂದು ಕೇರೆದ ಕಿನ್ನಿಲಾ ಒಲ್ಲೆದ ಕಿನ್ನಿಲಾ ಪಂದ್ ನಂಜಿಡ್ ಕೇನುವೆ. ಉಂದು ಇನಿ ಬೇಲಿ ಬರಿತ ಕೇರೆದ ಕಿನ್ನಿಲು ಸಾದಿ ಬರಿತ ಒಲ್ಲೆದ ಕಿನ್ನಿಲು ಆಂಡ ದುಂಬಗ್ ತುಚ್ಚುನ ಪುಂಚದ ಮರಿಕುಲು ಪಂದ್ ದುಂಬು ಪೋಪೆರ್ ಸಾಯನ ಬೈದೆರ್. ಸಾಯನ ಬೈದೆರ್ ಬೊಕ್ಕ ಅರೆನ ಬುಡೆದಿ ಸೊನ್ನೆ ಸೋಮಿ ಬೈದೆತಿನ ಪೊರ್ಲ ಸಾಂಕನೆಡ್ ಅಮರ್ ಜೋಕುಲು ಪಿಲಿತ್ತ ಕಿನ್ನಿಲಾದ್ ಬುಲೆವೆರ್. ಇಲ್ಲ ಬರಿಟೆ ಗೊಬ್ಬೊಂದಿತ್ತಿನ ಜೋಕುಲೆಗ್ ಬೇತೆ ಜೋಕುಲ್ನೊಟ್ಟುಗು ಸೇರುದು ಗೊಬ್ಬೊಡು ಪಂದ್ ಮನಸಾಪುಂಡು. ಚೆನ್ನೆ, ಬೊಗೊರಿ, ಚೆಂಡ್ ಗೊಬ್ಬೊಂದಿತ್ತೆರ್ ಬಾಕಿದ ಜೋಕುಲು. ಆಂಡ ಮಿತ್ತ ಜಾತಿದ ಜೋಕುಲು ತಿರ್ತ ಜಾತಿದ ಜೋಕುಲೆಡ ಗೊಬ್ಬರೆ ಬುಡೊಂದಿತ್ತಿಜೆರ್. ಬೂಡುದ ಬುದ್ಧಿವಂತನ ಜೋಕುಲು ಬೇತೆನೇ ಕಲ ಮಲ್ತ್ದ್ ಗೊಬ್ಬೊಂದಿತ್ತೆರ್. ಕೋಟಿ ಚೆನ್ನಯೆರೆಗ್ ಅಕಲ್ನೊಟ್ಟು ಸೇರ್ದ್ ಪಂತ ಪಾಡ್ದ್ ಗೊಬ್ಬರೆ ಮನಸಾಪುಂಡು. ಒಂಜಿ ದಿನ ಬುದ್ಧಿವಂತ ಜೋಕುಲೆಡ ಚೆಂಡ್ ಒಯ್ತ್ ದೆತೊಂದು ಕಲಕ್ ಪಾಡ್ದ್ ಎಂಕ್ಲೆನ್ ಗೆಂದ್ ತೋಜಾಲೆ ಪಂದ್ ಪಂತ ಪಾಡುವೆರ್. ಬುದ್ಧಿವಂತನ ಜೋಕುಲು ಪಂತ ಒಪ್ಪುದು ಗೊಬ್ಬುವೆರ್. ಆಂಡ ಪಂತಡ್ ಸೋತುದು ಬುಲಿತೊಂದು ಪೋದು ಬುದ್ಧಿವಂತಡ ದೂರು ಕೊರ್ಪೆರ್. ಬುದ್ಧಿವಂತೆ ಕಲಕ್ ಬತ್ತ್ದ್ ಚೆಂಡ್ನ್ ಕೋಟಿ ಚೆನ್ನಯೆರ್ನ ಕೈಟ್ ಒಯ್ತ್ ದೆತೊಂದು ಕುತ್ತಟ್ಟೊಡು ಪಾಡುವೆ. ಇನಿ ಎಲ್ಯ ಕೈ ಪಂದ್ ಚೆಂಡ್ನ್ ಒಯ್ತ್ ಕೊನೊಯರ್ ಆಂಡ ದುಂಬಗ್ ಈ ಕೈಯೇ ಮಲ್ಲ ಆದ್ ಆ ಚೆಂಡ್ನ್ ಪಿರ ದೆತೊನುವ ಪಂದ್ ಅಪಗನೆ ಭಾಷೆ ಮಲ್ತೆರ್. ಐರ್ದ್ ಬೊಕ್ಕ ತಮ್ಮಲೆ ಸಾಯನ ಬೈದೆ ಕೋಟಿ ಚೆನ್ನಯೆರೆನ್ garadi ಅಭ್ಯಾಸಗ್ ಕಟಪಾಡಿ ಗರಡಿಗ್ ಕಡಪುಡುವೆರ್.
ಬಲಿಪ ನಾನಯೆರ್, ಪಿಲಿಪ್ಪ ನಾನಯೆರ್ ಅಕಲೆನ ಗುರುಕುಲಾದ್ ಇತ್ತೆರ್. ಆ ಕಾಲಡ್ ಗರಡಿಲು ಪಂಡ ಅಂಗ ಸಾಧನೆಗ್ ಇತ್ತಿನ ಕಲ ಆದಿತ್ತ್ಂಡ್. ಇಂಚಿತ್ತಿ ಗರಡಿಡ್ ಕೋಟಿ ಚೆನ್ನಯೆರ್ ಪದ್ರಾಡ್ ವರ್ಷ ಪತ್ತ್ ಪದಿನಾಜಿ ಬಗೆತ garadi ಸಾದನೊ, ಕಲಾರಿ ಗೊಬ್ಬು, ಬಿರು ಪಗರಿ, ಸುರಿಯದ ಗೊಬ್ಬು ಕಲ್ತೆರ್. ಪೂರಾ ನಮೂನೆದ ವಿದ್ಯೆಲುಡುಲಾ ಬಿರ್ಸೆರಾಯೆರ್. ಪೆರುಮಾಳ್ ಬಲ್ಲಾಲೆರ್ ತನ್ನ ಕಾರ್ ಗ್ ಮುಳ್ಳು ಕಂತಿನ ಪೊರ್ತು ದೇಯಿ ಬೈದೆತಿ ಮರ್ದ್ ಡ್ ಗುನ ಆಯಿನೈಕ್ ದೇಯಿಗ್ ಕೊರ್ತಿನ ಭಾಷೆದಕ್ಕ ಕೋಟಿ ಚೆನ್ನಯೆರೆಗ್ ಒಂಜಿ ಕಂಬಳ ಕಂಡನ್ ಬೆನಿಯೆರೆ ಕೊರ್ಪೆರ್. ಮಿತ್ತ ಕಂಬಳ ಬುದ್ಧಿವಂತಗ್, ತಿರ್ತ ಕಂಬಳ ಕಂಡ ಕೋಟಿ ಚೆನ್ನಯೆರೆಗ್ ಕೊರ್ಪೆರ್. ಈ ಅಮರು ಬೊಲ್ಲಿಲು ಊರುಡೇ ಸಾಗುವಳಿಡ್ ಬಿರ್ಸೆರ್ ಪಂದ್ ಪುದರ್ ಪಡೆಪೆರ್. ಅಕಲೆನ ಪುಗರ್ತೆ ಕೇಂದ್ ಬುದ್ಧಿವಂತಗ್ ನಂಜಿಡ್ ಸಹಿಸೊನ್ರೆ ಆಪುಜಿ. ನಂಜಿ ಮಚ್ಚರಡ್ ಕೋಟಿ ಚೆನ್ನಯಗ್ ಅನ್ಯಾಯ ಮಲ್ತೊಂದೇ ಉಪ್ಪುವೆ. ಒಂಜಿ ದಿನ ಕೋಟಿ ಚೆನ್ನಯೆರ್ ಕಂಬಳ ಕಂಡೊನು ಬಿತ್ತ್ ದ್ ಬೈದಿನ ಕಂಡೊಗು ನೀರ್ ಕರ್ತ್ ಬುಡ್ಪೆ ಬುದ್ಧಿವಂತೆ. ಆತೆ ಅತ್ತಾವಂದೆ ಅಪ್ಪೆನ ಬಗೆಕುಲಾ ತತ್ತ್ ದ್ ಪಾತೆರುವೆ ಮಲ್ಲಯ ಬುದ್ಧಿವಂತೆ. ಪಿಸಿರ್ ನೆತ್ತಿಗ್ ಏರ್ದ್ ಕೋಟಿ ಚೆನ್ನಯೆರ್ ಅವ್ವೇ ಕಂಡಡ್ ಸುರಿಯ ಪಾಡ್ದ್ ಬುದ್ಧಿವಂತನ್ ಕೆರ್ಪೆರ್. ಅಲ್ಪರ್ದ್ ಮಲ್ಲಯ ಬುದ್ಧಿವಂತನ ಇಲ್ಲಗ್ ಪೋದು ಭಾಷೆ ಕೊರ್ತಿಲೆಕ್ಕನೆ ಕುತ್ತೆಟ್ಟಡ್ ಇತ್ತಿನ ಚೆಂಡ್ ನ್ ಕನಪೆರ್. ಮಾತಾ ಊರುದ ಜನಕುಲೆಗ್ ತೆರಿಯುಂಡು. ಮಾತೆರೆಗ್ಲಾ ಕುಷಿ ಆಪುಂಡು. ದಾಯೆ ಪಂಡ ಊರುದ ಜನಕ್ಲೆಗ್ ಆತ್ ಅನ್ಯಾಯ ಮಲ್ತಿಪ್ಪುವೆ ಬುದ್ಧಿವಂತೆ. ಉಂದು ವಿಷಯ ಬಳ್ಳಾಲೆರೆಗ್ಲಾ ತೆರಿದ್ ಬಳ್ಳಾಲೆರ್ ಅರಮನೆರ್ದ್ ಕೋಟಿ ಚೆನ್ನಯೆರೆಗ್ ಲೆಪ್ಪು ಬರ್ಪುಂಡು. ಈ ಸಂದರ್ಭೊಡು ಎಂಕಲೆನ ಅಪ್ಪೆಗ್ ಕೊರೊಡಾಯಿನ ಸೇಜಿನ್ ಕೊರೊಡು ಪಂದ್ ಕೇನುವೆರ್ ಆಂಡ ಪೆರುಮಲ ಬಲ್ಲಾಲೆರ್ ಒಪ್ಪುಜೆರ್. ಬಳ್ಳಾಲೆರ್ ಮಾಣಿಲೆಡ ಮೆಗ್ಯೆ ಪಲಯನ್ ಪತ್ತರೆ ಪನ್ಪೆರ್. ಆನೆ ಬುಡ್ಪೆರ್. ಆಂಡ ಸತ್ಯದ ಅಪ್ಪೆನ ಸತ್ಯದ ಬಾಲೆನ ಎದುರುಡು ಆನೆ ಸೋತು ಬೂರುಂಡು. ಪಡುಮಲೆಗ್ ಆಜಿ ಗಡಿ ಪಾಡ್ದ್ ಬೇಜಾರ್ಡ್ ಜತ್ತ್ ಬರ್ಪೆರ್ ಕೋಟಿ ಚೆನ್ನಯೆರ್. ಪಂಜಗ್ ಪಲಿ ಕಿನ್ನಿದಾರುನಡೆಗ್ ಬರ್ಪೆರ್. ಪಡುಮಲೆರ್ದ್ ಪಂಜಗ್ ಓಲೆ ಬರ್ಪುಂಡು. ಐಟ್ ಕೋಟಿ ಚೆನ್ನಯೆರೆನ್ ಪತ್ದ್ ಪಾಡೊಡು ಪಂದ್ ಉಪ್ಪುಂಡು. ಪಂಜದ ಕೇಮರ ಬಲ್ಲಾಲೆ ಚಂದುಗಿಡಿನ ಸಹಾಯಡ್ ಮೋಸಡ್ ಕೋಟಿ ಚೆನ್ನಯೆರೆನ್ ಕತ್ತಲೆ ಕೋಣೆಗ್ ಪಾಡುವೆರ್. ಅಲ್ಪ ಅಮರು ಬೊಲ್ಲಿಲು ಕೆಮ್ಮಲೆತ ಬ್ರಹ್ಮೆರೆಗ್ ಪರಕೆ ಪನ್ಪೆರ್. ಬೆರ್ಮೆರ್ನ ಕಾರ್ನಿಕೊಡು ಸತ್ಯದ ಜೋಕುಲು ಕತ್ತಲೆರ್ದ್ ಬೊಲ್ಪುಗು ಬರ್ಪೆರ್. ಅಲ್ಪರ್ದ್ ಎಣ್ಮೂರು ಸೀಮೆಗ್ ಕೋಟಿ ಚೆನ್ನಯೆರ್ ಬರ್ಪೆರ್. ದೇವಣ್ಣ ಬಲ್ಲಾಲೆರ್ ಕೋಟಿ ಚೆನ್ನಯೆರೆಗ್ ನಿಲೆ ಕೊರ್ಪೆರ್. ಅಲ್ಪ ಕೋಟಿ ಚೆನ್ನಯೆರ್ ಸಾಗುವಳಿ ಮಲ್ತೊಂದು ಉಪ್ಪುವೆರ್.
ಉಂದು ಪಂಜದ ಕೇಮಲ ಬಲ್ಲಾಳಗ್ ಗೊತ್ತಾಪುಂಡು. ಅಲ್ಪರ್ದ್ ಓಲೆ ಕಡಪುಡುವೆ. ಎಂಕ್ಲೆಗ್ ಕೋಟಿ ಚೆನ್ನಯೆರ್ನ ಪಂಜೊಗು ಒಪ್ಪಾವೊಡು ಇಜಿಂಡ ಯುದ್ಧೊಗು ತಯಾರಾವೊಡು ಪಂದ್ ಪನ್ಪೆ. ಅಂಚಾದ್ ಎಣ್ಮೂರ್ದ ಪರವಾದ್ ಕೊಳಲೊಗು ಬುಲ್ಯ ಕಟಿಯೆರ್ ಕೋಟಿ ಚೆನ್ನಯೆರ್. ಅಂಕದ ಕಲಕ್ ಪೋವೊರ್ದುಂಬು ಮೆಗ್ಯೆ ಪಲಯೆ ಪಾತೆರೊನುವೆರ್. ಓ ಮೆಗ್ಯಾ ಅಂಕದ ಕಲಟ್ ಯಾನ್ ಸೈತೆಡ ಗುವೆದ ಬೈಕಲ್ಲ್ ಡ್ ಕಕ್ಕೆದ ಒರುವಾದ್ ತೋಜುವೆ ಈಲ ಅಂಚನೇ ಮಲ್ಪು ಪಂದ್ ಪನ್ಪೆರ್. ಮಿತ್ತ ಕಲಕ್ ಪಲಯೆ ತಿರ್ತ ಕಲಟ್ ಚೆನ್ನಯೆ ಪೋಪೆರ್. ಚೆನ್ನಯೆ ಅಡ್ಡ ಬತ್ತಿನಗಲೆನ್ ಸುರಿಯ ಪಾಡೊಂದು ಎದುರು ಬತ್ತಿನಗಲೆಗ್ ಬಿರು ಪಗರಿ ಬುಡೊಂದು ಬೆರಿ ಪತೊಂದು ಪೋಪೆರ್. ಅಪಗ ಚಂದುಗಿಡಿನ ಪಗರಿ ಚೆನ್ನಯನ ಕಡೆ ಕಾರ್ ಗ್ ತಾಗುಂಡು. ಚೆನ್ನಯೆ ಪಗರಿನ್ ಪಿರ ಬುಡುದು ಚಂದುಗಿಡಿನ್ ಕೆರ್ಪೆರ್. ಮಿತ್ತ ಕಲಟ್ ಕೋಟಿನ್ ಸೋಪಾವುನಗುಲೇ ಇಜ್ಜಾಂಡ್. ಪಂಜದ ಕಡೆತಗುಲು ಸೋತೊಂದೇ ಪೋಪೆರ್. ಅಪಗ ಪಡುಮಲೆ ಬಲ್ಲಾಳೆರ್ ಪಂಜದ ಕಡೆ ಉಂತುವೆರ್. ಮೋಸಡ್ ಕೋಟಿಗ್ ಪಗರಿ ಬುಡ್ಪೆರ್. ಪೇರ ನುಪ್ಪು ಕೊರ್ದು ತಾಂಕಿನ ಈರೇ ಪಗೆಮನಿ ಆಯರಾ ಪಂದ್ ಕೋಟಿ ಕಾಯ ಬುಡ್ಪೆರ್. ಅಪಗ ಪಲಯನ್ ನಾಡೊಂದು ಬತ್ತಿನ ಮೆಗ್ಯೆ ಚೆನ್ನಯೆ ಬನ್ನಗ ಗುವೆದ ಬೈಕಲ್ಲ್ ಡ್ ಕಕ್ಕೆದ ಒರು ತೋಜುಂಡು. ಅಯ್ಯೋ ಅಣ್ಣಾ ನಮಕ್ ಪುಟ್ಟನಗ ಒಂಜೇ ಸೂತಕ ಸಾವುಡು ರಡ್ಡ್ ಸೂತಕ ದಾಯೆ ಪಂದ್ ಅಲ್ಪನೇ ಇತ್ತಿನ ಬೈಕಲ್ಲ್ ಗ್ ಮಂಡೆ ದರ್ತೊಂದು ಚೆನ್ನಯೆಲಾ ಕಾಯ ಬುಡ್ಪೆರ್. ಅಕಲೆನ ಶರೀರೊನು ಪಾದೆಕಲ್ಲ್ ಡ್ ದೀಪೆರ್ ಅವು ರಡ್ಡ್ ಬಾಗ ಆದ್ ಪುಡವುಂಡು. ಕಾಯ ಬುಡ್ದು ಮಾಯೊ ಸೇರಿನ ಕೋಟಿ ಚೆನ್ನಯೆರ್ನ ಸಮಾಧಿನ್ ಎಣ್ಮೂರುಡು ಕಟ್ಟುವೆರ್.
ವಿಶೇಷವಾದ ದೇವಬಲ್ಲಾಳ್ರೆ ಮುಕ್ಲೆನ್ ಸಮಾಧಿ ಮಲ್ಪುನ ಕಾಲೊಡು ಬಡಪನಾತ್ ಸಂಪತ್ತನ್ನು ಅರೆಗೆ ಬಲ್ಲಾಳ್ರೆ ಜೋಕುಲಿಜ್ಜಿ. ಕೋಟಿ ಚೆನ್ನಯರು ಬತ್ತನ ಹಿಡ್ದು ಬುಕ್ಕ ಅಗಲೆ ಯುದ್ಧೋಡು ಮರಣ ಆಯಿನ ಹಿಡ್ದು ಬುಕ್ಕ ಅಗ್ಲೆಡ ಆರಡ ಎಂಚಿನ ಸೊತ್ತು ಮಾತುಂಡು ಆ ಸೊತ್ತುನು ಪೂರ ನೆಲಟ್ಟು ಪಾಡ್ದು ಅಗ್ಲೇನ ಕೋಟಿ ಚೆನ್ನಯರನ್ನ ಮೂಲು ಸಮಾಧಿ ಮಲ್ತನೆ. ಆರಂಭಡು ತಿರ್ತು ನೆಲಟ್ಟೆ ಇತ್ತಂಡೆ ಐದು ಬುಕ್ಕ ಕೆಂಪು ಕಲ್ಲುಡಾಂಡೆ ತೊಂಬತ್ನಾಲ್ಕು ತೊಂಬತ್ತೈದು ಪಿರರಿ ನೇಶನ ಕಾರ್ಕಳದ ಕಲ್ಲಡು ಮಲ್ಲೆಡು ಮಂತ್ ಕಟ್ಟೋಡು ನಂಡು ಪಿರ ಐಟ್ ಕಟ್ಟನೆ. ಅಂಚ ಅಪಗ ಇಪ್ಪನಾಗ ಐಟ್ ಮಾತ ಅಕ್ಲೆನ ಸೊತ್ತುನು ದಿನ ಅವು ಮಲ್ಲ ಪುಂಚವು ಮುಲ್ಪ ಇತ್ತಿನ ನಿಧಿನ ಅದಕ್ಕೆ ಕಾತೊಂದುಲ್ಲೆ ಕೋಟಿ ಚೆನ್ನಯ. ಇಂಗ್ಲ ಉಡುಪಿದಾಗ್ಲವ್ರ ಒಂಜಿ ವಿಡಿಯೋ ಮಲ್ಪೆರೆ ಬತ್ತದ ಅನಕ ಮುಲು ಮರಿ ಮಾತ ತೂಯೆರೆ ದಿಕ್ಕದು ಉಂಡು. ಈ ಪೂ ಮಾತ ಏಪಲ ಇಂಚನೆ ಇಪ್ಪುಂಡು ಏಪಲ.